N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ವಿಜಯಪುರ ಜಿಲ್ಲೆಯ ಗಣೇಶ ಚತುರ್ಥಿ ಈದ್ ಮಿಲಾದ್ ನಿಮಿತ್ತ ಶಾಂತಿ ಸಭೆ ಬಲ್ಲಪ್ಪ ನಂದಗಾವಿ ಗುರುಶಾಂತಗೌಡ ದಾಶಾಳ್ ಅವರ ನೇತೃತ್ವದಲ್ಲಿ ಬಸವನ ಬಾಗೇವಾಡಿಯ ಪೊಲೀಸ್ ಠಾಣೆ ಆವರಣದಲ್ಲಿ ನಡೆದ ಶಾಂತಿ ಸಭೆ ಜರುಗಿತು. ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು ಮಾತನಾಡುತ್ತಾ, ಗಣೇಶ ಹಬ್ಬದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮತ್ತು ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಮತ್ತು ಶಾಂತಿ ರೀತಿಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿದರು. ಸಭೆಯನ್ನು ಉದ್ದೇಶಿಸಿ ಠಾಣೆಯ ಸಿಪಿಐ ಗುರುಶಾಂತಗೌಡ ದಾಶಾಳ್ ಅವರು ಮಾತನಾಡಿ, ಇದು ವಿಶ್ವಗುರು ಬಸವಣ್ಣನವರ ಜನ್ಮಭೂಮಿ. ಹಿಂದೂ ಮುಸ್ಲಿಮರು ಎನ್ನುವುದು ಯಾವುದೇ ಜಾತಿ ಭೇದ ಇಲ್ಲ. ಎಲ್ಲಾ ಬಾಂಧವರು ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಂತ ಹೇಳಿದರು. ಹೀಗಾಗಿ ಪ್ರತಿ ವರ್ಷ ನಡೆಯುತ್ತಿರುವ ಗಣೇಶ ಚತುರ್ಥಿ ಈದ್ ಮಿಲಾದ್ ಹಬ್ಬವನ್ನು ಪಟ್ಟಣ ಸೇರಿದಂತೆ ಗ್ರಾಮಗಳಲ್ಲಿ ಎಲ್ಲಾ ಕಡೆ ಗಣೇಶ ಚತುರ್ಥಿ ಮಾಡುತ್ತಿದ್ದು, ಪಟ್ಟಣದ ಹಿರಿಯರು, ಯುವಕರು ನಮ್ಮ ಪೊಲೀಸ್ ಇಲಾಖೆ ಜೊತೆ ಕೈ ಜೋಡಿಸಿ ನಮ್ಮ ಇಲಾಖೆಯೂ ಕೂಡ ನಿಮ್ಮ ಜೊತೆ ಸಹಕಾರ ನೀಡುತ್ತದೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಪಟ್ಟಣದ ಹಿರಿಯರಾದ ನೀಲು ನಾಯಕ್, ಶಂಕರಗೌಡ ಬಿರಾದರ್, ಅರವಿಂದ್ ಸಾಲ್ವಡ್ಗಿ, ಅಶೋಕ್ ಹರಿವಾಳ್, ಖಾಜಂಬರ್ ನದಾಫ್, ವಿವಿಧ ಪರ ಸಂಘಟನೆ ಮುಖಂಡರು ಭಾಗವಹಿಸಿದ್ದರು. ಜಿಲ್ಲಾ ವರದಿಗಾರರು ಮೆಹಬೂಬಾಷಾ ಮನಗೂಳಿ.
ಆ ರೀತಿ ಒಂದು ಒಂದೇ ಅಂದರೆ ಒಂದೇ ವಿಂಡೋದಲ್ಲಿ ಒಂದು ಕೌಂಟರ್ ಒಂದು ಮಾಡಿ ಪೊಲೀಸ್ ಇಲಾಖೆ ಮತ್ತು ಪುರಸಭೆ ಹಾಗೂ ಹೆಸ್ಕಾಂ ಅಧಿಕಾರಿಗಳಿಂದ ಪರ್ಮಿಷನ್ ಕೊಡುವುದು ಮತ್ತು ಪರ್ಮಿಷನ್ಗೆ ಯಾವುದೇ ರೀತಿಯಿಂದ ಶುಲ್ಕವನ್ನು ವಿಧಿಸಬಾರ್ದು. ಯಾಕಂದರೆ ಇದು ಸಾರ್ವಜನಿಕವಾದಂಥ ಹಬ್ಬ. ತಾಲೂಕಿನಲ್ಲಿ ಗಣೇಶ ಹಬ್ಬದಲ್ಲಿ ಒಂದು ಸ ಒಂದೆರಡು ಸಣ್ಣ ಪುಟ್ಟ ಘಟನೆಗಳನ್ನು ನೋಡಿದರೆ ಅದನ್ನು ಬಿಟ್ಟರೆ ಮತ್ತೆಲ್ಲ ಗಣಪತಿಗಳು ಶಾಂತ ರೀತಿಯಿಂದ ವಿಸರ್ಜನೆ ಕಾರ್ಯಕ್ರಮ ಜರುಗ್ತಾವು. ಆದ ಕಾರಣ ಅದು ಡಿ ಜೆ ಆಗಿರ್ಬೋದು, ಸಂಗೀತ ಉಪಕರಣ ಆಗಿರ್ಬೋದು, ಯಾವುದೇ ಸಾರ್ವಜನಿಕರಿಗೆ ಅನಾನುಕೂಲ ಆಗದಂತೆ ನಾವು ಕೂಡ ಮಂಡಳಿಯವರು ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಂಡು ಆ ಕ ಗಜಾನನ ಉತ್ಸವವನ್ನು ಅದ್ಧೂರಿಯಾಗಿ ಶಾಂತ ರೀತಿಯಿಂದ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತು.
ಎಲ್ಲರೂ ಏನದ, ನೀವು ಒಂದು ಇಷ್ಟು ಹೆಣ್ಮಕ್ಳಿಗಾಗಲಿ, ಮನ್ಯಾಗ ಮಕ್ಕಳಿಗಾಗಲಿ, ಈ ಗಣಪ ಗಣಪನ ಹಬ್ಬ ಅಂದ್ರೆ ಏನಪ್ಪ, ಇದು ಒಳ್ಳೇದಕ್ಕೆ ಮಾಡೋದು ಅಂಥೇಳಿ ಅವ್ರಿಗೆ ಒಳ್ಳೆಯ ಒಂದು ಬುದ್ಧಿವಾದ ಹೇಳ್ಕೊತ ನಾವು ಹೋದೆವಪ್ಪ ಅಂತಂದ್ರೆ ಇದು ಒಳ್ಳೆಯ ರೀತಿಯಿಂದ ಶಾಂತ ರೀತಿಯಿಂದ ಆಗ್ತದೆ. ಅದೇ ಥರ ನಮ್ಮಲ್ಲಿ ಆ ಹಿಂದೂ ಮುಸ್ಲಿಮ್ ಅನ್ನುವಂಥ ಭಾವನೆಗಳೇನೇ ಇಲ್ಲ. ಇವತ್ತು ಮುಸ್ಲಿಮ್ರ ಹಬ್ಬ ಇದ್ದರೂ ಹಿಂದೂಗಳು ಹೋಗ್ತೀವಿ, ಹಿಂದೂಗಳ ಹಬ್ಬ ಇದ್ದರೂ ಮುಸ್ಲಿಮ್ರು, ಅಂದ್ರೆ ನಾವೆಲ್ಲರೂ ಒಂದೇ ಭಾವನೆಯಿಂದ ಇಲ್ಲಿ ತನಕ ನಡ್ಕೋತ ಬಂದೀವಿ. ಮುಂದಾದರೂ ಕೂಡ ಹೀಗೆ ಹೋಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಎರಡು ಮಾತು ಹೇಳ್ತಾ, ನಾವು ಶುದ್ಧ ಆದೇವಪ್ಪ ಅಂತಂದ್ರೆ ಯಾರೂ ನಮ್ಮನ್ನು ಕಾಯುವ ಅವಶ್ಯಕತೆಯೇ ಇಲ್ಲ.
ಅದಕ್ಕೆ ನಮ್ಮ ನಮ್ಮ ಎಲ್ಲಿ ನಾವು ಗಣಪತಿಗಳನ್ನು ಕೂಡಿಸ್ತೀವಿ, ಆ ಕಮಿಟಿಯವರು ಯಾವ ಇಸ್ಪೇಟ್ ಆಡ್ತಾನೋ ಅವ್ನು ಹಿಡ್ಕೊಂಬಂದು ಸ್ಟೇಷನ್ ಕೊಡೋದು, ಬಡ್ಡಿ ಹೆಂಗೆ ಕೊಡೋನು ಮೊದಲು ಹಿಡ್ಕೊಂಬರೋದು. ಅಂದ್ರೆ ಅದು ಗಣಪತಿದಲ್ಲಿ ಈ ವ್ಯವಹಾರ ನಡೆಯಂಗೇ ಇಲ್ಲ. ಅದಕ್ಕೆ ದಯವಿಟ್ಟು ನಾವೆಲ್ಲ ಎಲ್ಲ ಯುವಕರಲ್ಲಿ ನಾವು ವಿನಂತಿ ಮಾಡ್ತೀವಿ, ಇನ್ನೊಬ್ಬರ ಮೇಲೆ ನಾವೇನು ಹೇಳುವಂಗಿಲ್ಲ. ಮತ್ತು ಯಾರು ಇಸ್ಪೇಟ್ ಆಡ್ತಿರ್ತಾರೆ ಹಿಡ್ಕೊಂಬಂದ್ರಪ್ಪ ಅಂತಂದ್ರೆ ನಾವೇ ಹೇಳಿ ಸಾಹೇಬ್ರ ಅವ ನಮ್ಮವನ್ ಬಿಡ್ರಿ, ಬಿಡ್ಲಿಕ್ಕಂದ್ರೆ ನಾವು ಸಾಹೇಬ್ರು ಸುಮಾರು ಅದಾರ, ಯಾರು ಸುಮಾರು ಹೇಳ್ರಿ. ಅದಕ್ಕೆ ದಯವಿಟ್ಟು ಯಾರು ನೀವು ಈಗ ಗಣಪತಿ ಕುಂಡ್ರಿಸುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ತೀರಿ, ನೀವೇ ಕಾಯ್ದು ನೀವೇ ಆ ಎಲ್ಲ ಇಂಥವನ್ನೆಲ್ಲ ಒಳ್ಳೆಯ ದಾರಿಗೆ ತರುವುದು. ಈ ಕೆಲಸ ನಾವು ಮಾಡಿದ್ರೆ ನಮ್ಮಲ್ಲಿ ಏನು ಆಗುವುದಿಲ್ಲ. ಮತ್ತು ಇದು ಬಸವಣ್ಣ ಹುಟ್ಟಿದ ಸ್ಥಾನ ಇದು, ಇಲ್ಲಿ ಯಾವ ಅಂಥ ದುರ್ಘಟನೆ ಇಲ್ಲ.
ರಿಗಾರ್ಡಿಂಗ್ ಸಿ ಸಿ ಟಿ ವಿಸು, ಇದು ಈ ಸಿ ಸಿ ಟಿ ವಿಸ್ ಅಲ್ಲ, ಅದನ್ನ ಮಾತಾಡ್ತೀನಿ. ಯಾರ್ಯಾರು ಇಪ್ಪತ್ತೊಂದು ದಿವಸ ಗಣಪತಿ ಹೇಳಿದ್ರಿ, ಬೇರೆ ದೊಡ್ಡ ದೊಡ್ಡ ಗಣಪತಿ ಇಟ್ಕೊಂತೀರಿ, ಅಟ್ಲೀಸ್ಟ್ ಈಗ ಹಳ್ಳಿಯೊಳಗೆ ಇಟ್ಕೊಂಡ್ರಂದ್ರೆ ಗ ಸಿ ಸಿ ಟಿ ವಿಗೆ ಅವ್ರಿಗೆ ಮಾಡೋದು ಪಟ್ಟಿನ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಮಾಡಿದಾಗ ಸಿ ಸಿ ಟಿ ವಿಗೆ ಒಂದು ಹತ್ತು ಹತ್ತು ಇಪ್ಪತ್ತು ಸಾವಿರ ಖರ್ಚು ಮಾಡೋದು ಕಷ್ಟ ಆಕೈತಿ. ಸೊ ಅದು ನಮ್ಗೆ ಅರ್ಥ ಆಗ್ತೈತಿ. ಬಟ್ ಅಟ್ಲೀಸ್ಟ್ ಸಿಟಿ ಒಳಗೆ ದೊಡ್ಡ ಗಣಪತಿ ಯಾರು ಇರ್ತಾರಲ್ಲ ಅವರು, ನೀವು ಒಂದು ಎರಡು ಮೂರು ಸಿ ಸಿ ಟಿ ವಿ ಹಾಕೊಂಡ್ರೆ ಮುಂದೆ ತಕೊಳ್ರಿ, ಮತ್ತೆ ಗಣಪತಿ ಮುಗಿದ್ಮೇಲೆ ತಕೊಳ್ರಿ, ಮತ್ತೆ ಮುಂದಿನ ವರ್ಷ ಹಾಕೊಡ್ರಿ. ಅಲ್ಲೇ ಹಾಕೊಂದ್ರಿಂದ ಯಾಕೆ ಹೇಳ್ತೀನಿ ಅಂದ್ರೆ, ಈ ಗಣಪತಿದು ಭಕ್ತಿಲೇ ಮಾಡುವಂಥದ್ದು. ಸೊ ಭಾಳಷ್ಟು ಹೆಣ್ಮಕ್ಳು ಬರ್ತಿರ್ತಾರೆ, ಭಾಳಷ್ಟು ಬೇರೆಯವ್ರು ಬರ್ತಾರೋ. ಎಸ್ಪೆಷಲಿ ಈ ವಿಸರ್ಜನೆ ಟೈಮಲ್ಲಿ ತರುವಾಗ ಮತ್ತು ಹೋಗುವಾಗ ಸ್ವಲ್ಪ ಏನಾರ ಸೌಂಡ್ ಐತೆ ತಂದ ಕೂಡಲೇ ನೀವು ಹತ್ತು ಮಂದಿ ಗಣಪತಿ ಮಾಡೋರ್ ಜೋಡಿ ನೂರು ಮಂದಿ ಸೇರಿರ್ತಾರೋ, ಉಳಿದವ್ರೆಲ್ಲರೂ ನಿಮ್ಗೆ ಯಾರಿಗೂ ನೀವು ಹೇಳ್ದಂಗೆ ಕೇಳ್ತಿರಲ್ಲ ಅವರು. ಸೊ ಆ ಟೈಮಲ್ಲಿ ನಮಗೆ ಏನೋ ಸಣ್ಣ ಪುಟ್ಟ ತೊಂದರೆ ಆಯ್ತು ಅಂದ್ರೆ ಸಿಗೋದೇ ಒಂದು ಎವಿಡೆನ್ಸು ಏನೋ C C T V footage. So ಅದಕ್ಕೆ ಇಂಪಾರ್ಟೆಂಟ್ ಯಾವ ದೊಡ್ಡ ದೊಡ್ಡ ಗಣಪತಿ ಇಟ್ಕೊಂತೀರಿ, ನಿಮಗೆ ಅಂತ ಒಂದು ಸಲ ಫಿಕ್ಸ್ ಮಾಡ್ಕೊಂಬಿಡ್ರಿ. ಅದನ್ನ ಇಟ್ಕೊಂಡ್ರೆ ಮುಂದಿನ ಸಲ ಅದನ್ನೇ ಕಂಟಿನ್ಯೂ ಮಾಡ್ಕೊಂತ ನೀವು ಹಾಕೊಂಡು ಹೋಗ್ಬೋದು.
ಅಲ್ಲಾರ್ದಂಗೆ ಎಲ್ಲ ನಮ್ಮ ಬೀಟ್ನವ್ರಿಗೆ ಹೇಳಿದ್ದೇವೆ. ಎಲ್ಲ ನಮ್ಮಲ್ಲಿ ನಿಮ್ಮಲ್ಲಿ ಗಣೇಶ ಎಟ್ಕೊಂಡಿರ್ತೇವೆ, ಎಲ್ಲ ನಮ್ಮ ಲಿಸ್ಟ್ ಇದೆ, ಅವರಿಗೆಲ್ಲ ನಮ್ಮ ಬೀಟ್ ಸಿಬ್ಬಂದಿಗಳ ಮೂಲಕ ಎಲ್ಲ ಸಂಪರ್ಕ ಮಾಡಿದ್ದೇವೆ. ನೀವು ಅಷ್ಟೇ, ಈಗೇನೇ ಹೇಳಿದ್ರು ಅರವಿಂದರ್ ಹೇಳಿದ್ರು, ನಮ್ಮ ನಿರ್ನಾಯಕರು, ಮುಖ್ಯವಾಗಿ ಪೊಲೀಸರು ನಿಮ್ಗೆ ಗೊತ್ತಿದೆ, ಹೆಚ್ಚು ಒತ್ತಡದಲ್ಲಿ ಕಡಿಮೆ ಇದ್ದರು ನಾವೇನು ಮಾಡ್ತೇವೆ, ತಕ್ಷಣ ಸ್ಪಂದಿಸುವ ಇಲಾಖೆ ಅಂದ್ರೆ ಪೊಲೀಸ್ ಇಲಾಖೆ ಇರ್ತವೆ. ನೆಗೆಟಿವ್ ಒಂದು ಪಾಯಿಂಟ್ ಇರ್ತೈತಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಏನಾಗುತ್ತೆ, ತಕ್ಷಣ ನಾವು ಫೋನ್ ಎತ್ತದಲ್ಲಿ ರಿಯಾಕ್ಷನ್ ಅಲ್ಲಿ ಮಾಡೋದೆಲ್ಲ ನಮ್ಮ ಪೊಲೀಸ್ ಇಲಾಖೆ. ಸೊ ಇನ್ನೂ ಆದ್ರೂ ಮುಂದಾದರೂ ಹಲವಾರು ನಿಮಗೆ ಸ್ಪಂದನೆ ಮಾಡ್ತೇವೆ. ಇಸ್ಪೆಟ್ ಜೂಜ್ ಇರ್ಬೋದು, ಕೆಲವೊಂದ್ಸಲ ನಮಗೂ ಆಗ್ತಿದೆ, ಕೆಲವೊಂದ್ಸಲ ನಮಗೂ ಮಾಡ್ತಾ ಯಾಮಾರಿಸ್ತಾರೆ, ಸರ್ ಐದನೇ ದಿವ್ಸ ಕಳಿಸ್ತೇವೆ ಸರ್, ಏಳನೇ ದಿವ್ಸ ಯಾಕೆ ಕಲ್ಯಾಣ ಇಲ್ಲ ಸರ್, ನಮ್ಮ ಓಣ್ಯಾಗ ಒಬ್ರು ತೀರ್ಕೊಂಡ್ರು ಅಂತ ಹೇಳ್ತಾರೆ. ಇಸ್ಪೆಟ್ ಆಡೋ ಗಿರಾಕಿಗಳು ಯಾವುವು. ಆಮೇಲೆ ಏನು ಮಾಡಿದ್ರೆ, ಇಲ್ಲ ಸರ್ ಇವತ್ತು ಮಂಗಳವಾರ ಬಂತು ಅದಕ್ಕೆ ಕಳಿಸೋದಿಲ್ಲ ಅಂತ ಕೆಲವೊಂದು ಒತ್ತಡ ನಾವೇ ಅವ್ರಿಗೆ ಜಗಳಾಡಿ ಕಳಿಸುವಂಥ ವ್ಯವಸ್ಥೆಗಳನ್ನ ಮಾಡ್ತೀವಿ. ಮುಖ್ಯವಾಗಿ ಏನಾಗುತ್ತೆ, ಲಾಸ್ಟ್ ವಿಸರ್ಜನೆ ಸಮಯದಲ್ಲಿ ಏನು ಮಾಡ್ತಾರೆ, ಹಿರಿಯರ ಮುಂದಿರ್ಬೇಕು ಆ ಗಣೇಶನಲ್ಲಿ.
ಅವು ಏನ್ ಮಾಡ್ಕೊಂಡ್ಬಿಡ್ತಾರೆ, ಮೋಜು ಮಸ್ತಿ ಇದರಲ್ಲಿ ಏನ್ ಮಾಡ್ತಾರೆ, ಗಣೇಶ ಕಳಿಸೋ ವ್ಯವಸ್ಥೆ ಅದು ಆಗ್ಬಾರ್ದು. ಸೊ ಯಾವಾಗಲೂ ಇರುತ್ತೆ ಮೋಜು ಮಸ್ತಿ ಮಾಡ್ಲಿಕ್ಕೆ ಬೇರೆ ಇರ್ತೈತಿ. ನೀವು ಅಷ್ಟೇ ಯಾವುದೇ ಇತ್ತಂದ್ರೆ ಏನ್ ಮಾಡಬೇಕು, ಗಣೇಶ ಒಂದು ದೇವರ ಸಂಪ್ರದಾಯ ಪ್ರಕಾರ ಕುಣಿಸೋದು. ನಮ್ಮ ಪೊಲೀಸರಿಗೆ ಏನ್ ಮಾಡಬೇಕು, ಮಾಹಿತಿ ಕೊಡ್ ಖಂಡಿತವಾಗಿ ಮಾಹಿತಿ ನಾವು ಆ, ಕೊಡ್ತೇವೆ. ನಮ್ಮ ಡಿ ಎಸ್ ಪಿ ಸರ್ ಕೇಂದ್ರ ಸ್ಥಾನ ಇದೆ. ಹೀಗಾಗಿ ನಾವು ಸಾಹೇಬ್ರ ನೇತೃತ್ವದಲ್ಲಿ ಏನ್ ಮಾಡ್ತೇವೆ, ಸೂಕ್ತ ಬಂದೋಬಸ್ತ್ ಮಾಡ್ತೇವೆ ಗಣೇಶ.